ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ನಾನು ತುಂಬ ರುಚಿಯಾಗಿ ತುಂಬ ಸಿಂಪಲಾಗಿ ಮಾಡ್ಕೋಬೋದಂತಹ ಚಿಕನ್ ಮತ್ತು ಅವರೆಕಾಳು ಯೂಸ್ ಮಾಡಿ ಮಾಡ್ಬೋದಂತ ಚಿಕನ್ ಕಾಳು ಗೊಜ್ಜು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡಿದ್ದೀರಾ ಬೋಟಿ ಕಾಳು ಗೊಜ್ಜನ್ನು, ಅದೇ ಥರ ನಾವು ಚಿಕನ್ ಕಾಳು ಗೊಜ್ಜು ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಮತ್ತು ಈಗ ಅವರೆಕಾಳು ಸೀಸನ್ ಆದ್ದರಿಂದ ನೀವು ಒಂದು ಸತಿ ಈ ಥರ ಮಾಡ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಫಸ್ಟಿಗೆ ನೋಡಿ ಅವರೆಕಾಳು ಒಂದು ಕಾಲು ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಚಿಕನ್ನ ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಟೇಸ್ಟು. ಈಗ ನಾವು ಬೋಟಿ ಎಲ್ಲ ನೋಡಿದ್ದೀವಿ, ಸಣ್ಣ ಸಣ್ಣ ಇರುತ್ತಲ್ಲ ಪೀಸು, ಆ ಥರನೇ ಚಿಕನ್ನು ನಾವು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಈಗ ಫಸ್ಟಿಗೆ ನಾವು ಮಸಾಲೆ ರುಬ್ಕೊಳ್ಳೋಕ್ಕೆ ಫಸ್ಟಿಗೆ ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಎರಡು ಈರುಳ್ಳಿ ಹಾಕ್ಕೊಂಡಿದ್ದ ನಂತರ ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಅಂದರೆ ಕೊತ್ತಂಬರಿ ಮತ್ತು ಪುದೀನ ಎರಡರಿಂದ ಒಂದು ಇಡೀ ಬರಬೇಕು ಅಷ್ಟು ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೋತಾ ಇದ್ದೀನಿ. ಈಗ ಪುದೀನ ಹಾಕ್ಕೊಂಡಿದ್ದೀನಿ, ಈಗ ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತೀನಿ. ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದ ನಂತರ ಒಂದು ಟೀ ಸ್ಪೂನಷ್ಟು ಅರಿಶಿನ, ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ. ಈಗ ನಾವು ಇದಕ್ಕೀಗ ಒಂದು ಎರಡು ಇಂಚಷ್ಟು ಚಕ್ಕೆನ ಹಾಕ್ಕೋತೀನಿ. ಒಂದು ಮೂರರಿಂದ ನಾಲ್ಕು ಲವಂಗ. ಈಗ ಇದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ.
ಇಟ್ಕೊಳ್ಳಿ.
ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಸಾಲೆನ ರುಬ್ಕೊ ಬಂದರೆ ನೋಡಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು
ಸರಿ ಸರಿ ಅಂತ ಏನಿದು?
ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇದು
ನೀರಿಲ್ವಾ?
ಇದು ರುಬ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಪಾತ್ರೆ ಕಾಯೋಕ್ಕೆ ಇಟ್ಟು ಅದಕ್ಕೆ ಒಂದು ಮೂರರಿಂದ ನಾ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು
ಈಗ ನಾನು ಕುಡಿಯಕ್ಕಲ್ಲ, ಕುಡಿಯಕ್ಕಲ್ಲ ಕೊಡು.
ಎಣ್ಣೆ ಕಾಯೋಕ್ಕಿಡಿ. ಎಣ್ಣೆ ಹಾಕ್ಕೊಂಡ ನಂತರ ಎಣ್ಣೆ ಒಂದು ಐದು ನಿಮಿಷ ಚೆನ್ನಾಗಿ ಕಾಯಬೇಕು.
ಎಣ್ಣೆ ಕಾದ ನಂತರ ಒಂದು ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದು ಐದು ನಿಮಿಷ ಫ್ರೈ ಆದ ನಂತರ ನಾವು ಇದಕ್ಕೊಂದು ಎರಡು ಟೊಮೊಟೊ ಹಣ್ಣನ್ನ ಹಾಕೋತಾ ಇದ್ದೀನಿ. ಈರುಳ್ಳಿ ಚ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ಚಿಕನ್ನ ಹಾಕೋತಾ ಇದ್ದೀನಿ. ನಾವು ಬೋಟಿನ ಯಾವ ರೀತಿ ಹೆಚ್ಚಿಟ್ಕೊಂಡಿರ್ತೀವೋ ಅದೇ ರೀತಿ ಚಿಕನ್ನ ಹೆಚ್ಚಿಟ್ಕೋಬೇಕು. ಅಂದರೆ ತುಂಬ ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಳ್ಳಿ, ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ. ನೋಡಿ, ಇಷ್ಟು ಇಷ್ಟು ಸೈಜ್ ಆದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಈ ಲಿವರು ಮತ್ತು ಗುಂಡ್ಕಾಯಿ ಎಲ್ಲ ಹಾಕ್ಕೊಂಡ್ರೆ, ಲಿವರು ಗುಂಡ್ಕಾಯಿ ಜಾಸ್ತಿ ಸಿಕ್ಕಿದ್ರೂ ಹಾಕ್ಕೋಬೋದು, ಸಿಗದೆ ಹೋದರೆ ಈ ಥರ ನಾವು ಚಿಕನ್ನೇ ಹೆಚ್ಕೊಂಡು ಮಾಡ್ಕೋಬೋದು. ಇದೆಲ್ಲ ನೀಟಾಗಿ ಈರುಳ್ಳಿ, ಟೊಮೊಟೊ ಮತ್ತು ಚಿಕನ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಅವರೆಕಾಳನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಈಗ ಅವರೆಕಾಳನ್ನ ನಾವು ಹಾಕ್ಕೊಂಡಿದ ನಂತರ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೀರು ಕುಡಿ, ಮೊಸರು ಹಾಕೋಬೇಕು.
ಚಿಕನ್ನು, ಅವರೆಕಾಳು, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನಾನು ರುಬ್ಬಿಟ್ಕೊಂಡಿರೋ ಅಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಮೆಣಸಿನ ಪುಡಿ, ಅರಿಶಿನ ಪುಡಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ರುಬ್ಕೊಂಡಿದ್ದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಡೋಣ. ಒಂದು ಸತಿ ನಾನು ಹೇಳ್ಕೊಟ್ಟಿದ್ದ ರೀತಿಲಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಟೇಸ್ಟು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹೀಗೆ ಇದಕ್ಕೆ ನೋಡಿ ನೀರು ಬಿಟ್ಕೋತಾ ಇದೆ. ಸ್ವಲ್ಪ ಅಂದರೆ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಬೇಯಲಿಕ್ಕೆ ಬಿಡೋಣ. ಇದು ಯಾವ ರೀತಿ ಬೇಯಬೇಕು ಅಂದರೆ ಇದರಲ್ಲಿರೋಂತಹ ನೀರಿನ ಅಂಶ ಎಲ್ಲ ಸೀಬೇಕು, ಆ ಥರ ಬೇಯೋಕ್ಕೆ ಬಿಡಬೇಕು ನಾವು. ನೋಡಿ ಈಗ ಹೆಂಗೆ ಕುದಿ ಬರ್ತಾ ಇದೆ. ಈಗ ಒಂದು ಪ್ಲೇಟ್ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಈಗ ಕುಕ್ ಆಗೋಷ್ಟರಲ್ಲಿ ನೋಡಿ ಇದಕ್ಕೆ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದೂವರೆ ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು. ಇದನ್ನು ನೀರು ಹಾಕ್ಕೊಂಡು ಓಡಿಸ್ಕೊಂಡು ಬರೋಣ. ಈ ಮಿಶ್ರಣನ ಈಗ ನೋಡಿ ಕಾಳೆಲ್ಲ ಫುಲ್ಲು ಡ್ರೈ ಆಗ್ತಾ ಬರ್ತಿದೆ. ಈಗ ನಾವು ಆ ಸ್ಟೇಜಲ್ಲಿ ನಾವು ಈ ಮಿಶ್ರಣನ ಹಾಕಬೇಕು. ನೋಡಿ ಎಲ್ಲ ಫುಲ್ ಡ್ರೈ ಆಗ್ಲಿಕ್ಕೆ ಬಂದಿದೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಈ ಕಾ ಇದರಲ್ಲಿ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಯಲಿಕ್ಕೆ ಬಿಡೋಣ. ಒಂದು ಐದರಿಂದ ಹತ್ತು ನಿಮಿಷ ಈ ನಾವು ಈ ಮಸಾಲೆ ಜೊತೆ ಒಂದು ಐದರಿಂದ ಹತ್ತು ನಿಮಿಷ ಇದು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಬಿಡೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡಿ. ಫಸ್ಟಲ್ಲೇ ನೀರು ಹಾಕಿ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೇ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಈಗ ಎಲ್ಲ ಚೆನ್ನಾಗಿ ನೀಟಾಗಿ ಬೇಯ್ತಾ ಉಂಟು. ನಾವು ಈಗ ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಒಂದು ಅರ್ಧ ಹಿಡಿಯಷ್ಟು ತೆಂಗಿನಕಾಯಿ, ಅದಕ್ಕೆ ಒಂದು ನಾಲ್ಕು ಕಾಳು ಕಡಲೆ ಹಾಕ್ಬಿಟ್ಟು ರುಬ್ಬಬೇಕು. ಅದು ರುಬ್ಬಿರೋಂತಹ ಕ್ಲಿಪ್ ಹೋಗಿದೆ, ಅದರದ್ದು ಪೇಸ್ಟ್ ಹಾಕ್ತಾಯಿದ್ದೀನಿ ಇಲ್ಲಿಗೆ. ಒಂದು ಅರ್ಧ ಅಂದರೆ ಒಂದು ಅರ್ಧ ಅರ್ಧ ಹಿಡಿಯಷ್ಟು ಕಾಯಿ ತುರಿಗೆ ಸ್ವಲ್ಪ ಕಡಲೆ ಹಾಕಿ ರುಬ್ಬಿ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಅದು. ನೋಡಿ ಈಗ ಗಟ್ಟಿ ಆಗ್ತಾ ಬರ್ತಾಯಿದೆ.
ಈಗ ನೀವು ಫುಲ್ ಒಂದು ಭಾಗ ಕಾಯಿ ತುರಿನ ತುರಿದಿಟ್ಕೊಳ್ಳಿ. ಮೇಲೊಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ. ಈಗ ಹೇಳಿದ್ನಲ್ಲ, ಒಂದು ಅರ್ಧ ಇಡೀ ಅಲ್ಲ ಒಂದು ಫುಲ್ ಭಾಗ ಕಾಯಿನ ತುರಿದು ಹಾಕ್ಕೋಬೇಕು. ಇದು ತುಂಬ ರುಚಿ ಕೊಡುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪ ಕಾ ಅಂದರೆ ಒಂದು ಅರ್ಧಕ್ಕೂ ಕಡಿಮೆ ಅಷ್ಟು, ಒಂದು ಇಡಿಗೂ ಕಡಿಮೆ ಅಷ್ಟು ಕಾಯಿ ತುರಿ ಮತ್ತು ಒಂದು ನಾಲ್ಕು ಕಾಳು ಅದಕ್ಕೆ ಕಡಲೆ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಸ್ವಲ್ಪ ಹಾಕ್ಕೋಬೇಕು. ಹಾಕೊಂಡಿದ ನಂತರ ಫುಲ್ಲು ಒಂದು ಭಾಗ ಕಾಯಿನ ತುರಿದು ಅದಕ್ಕೆ ಹಾಕಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಕಾಳು ಗೊಜ್ಜು ರೆಡಿ ಆಗ್ತಾ ಬರ್ತಾಯಿದೆ ನೋಡಿ, ಫುಲ್ಲು ಡ್ರೈ ಆಗ್ಲಿಕ್ಕೆ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ಲೀಸ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮದುವೆ ಮನೆಯಲ್ಲಿ ತಿನ್ನುವಂತಹ ಬೋಟಿ ಗೊಜ್ಜು ಥರನೇ ಚಿಕನ್ ಕಾಳು ಗೊಜ್ಜು ಚೆನ್ನಾಗಿ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. Thank you.